ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಒಂದು ಜನಪದ ಲಾಲಿ ಹಾಡನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈ ಜನಪದ ಹಾಡು ಅಂದ್ರೆ ಏನು ಅಂದ್ರೆ, ಜನಪದ ಹಾಡುಗಳು ಜನಸಾಮಾನ್ಯರ ದೈನಂದಿನ ಜೀವನದಿಂದ ಸಹಜವಾಗಿ ಹುಟ್ಟಿಕೊಂಡಂತಹವುಗಳು. ಕೆಲಸ ಮಾಡುವಾಗ ದಣಿವನ್ನ ಕಡಿಮೆ ಮಾಡಿಕೊಳ್ಳಲು ಜನರು ಈ ಜನಪದ ಹಾಡುಗಳನ್ನ ತಾವೇ ಕಟ್ಟಿ ಹಾಡ್ತಾ ಇದ್ರು. ಸಂತೋಷ, ದುಃಖ, ಪ್ರೀತಿ, ನೋವುಗಳ ಅಭಿವ್ಯಕ್ತಿಯಾಗಿ ಈ ಜನಪದ ಗೀತೆಗಳು ರೂಪುಗೊಳ್ತವೆ. ಬರವಣಿಗೆ ಇಲ್ಲದ ಕಾರಣ ಹಾಡುಗಳು ಮಾತಿನಿಂದ ಮಾತಿಗೆ ಹರಡಿಕೊಳ್ತವೆ. ಹೀಗೆ ಜೀವನದ ಅನುಭವಗಳಿಂದ ಜನಪದ ಹಾಡುಗಳು ಹುಟ್ಟಿಕೊಳ್ತವೆ. ಇನ್ನು ಕೆಲವೊಂದು ಪ್ರಸಿದ್ಧ ಜನಪದ ಗೀತೆಗಳು ಅಂದ್ರೆ ಜೋಕುಮಾರನ ಹಾಡು, ಮಲೆ ಮಹದೇಶ್ವರನ ಹಾಡುಗಳು, ಜಾತ್ರೆ ಹಾಡುಗಳು, ಲಾವಣಿ ಗೀತೆಗಳು, ಸೋಬಾನೆ ಹಾಡುಗಳು, ಉಯ್ಯಾಲೆ ಹಾಡುಗಳು, ಹೊಲದ ಅಂದ್ರೆ ಕೃಷಿ ಗೀತೆಗಳು, ಮದುವೆ ಹಾಡುಗಳು, ವೀರಗಾಸೆ ಹಾಡುಗಳು, ಭಜನೆ ಗೀತೆಗಳು, ಹೀಗೆ ಜನಜೀವನ, ಸಂಪ್ರದಾಯ, ಹಬ್ಬಗಳು ಹಾಗೂ ಭಾವನೆಗಳನ್ನ ಪ್ರತಿಬಿಂಬಿಸುವ ಪ್ರಮುಖ ಜನಪದ ಗೀತೆಗಳು ಇದಾವೆ. ಈ ಜನಪದ ಗೀತೆಗಳ ಸಂಕ್ಷಿಪ್ತ ಪರಿಚಯ ಅಂದಾಗ, ಜೋಕುಮಾರನ ಹಾಡು ಯಾಕೆ ಅಂದ್ರೆ ಮಳೆ, ಬೆಳೆ ಮತ್ತು ಸಮೃದ್ಧಿಗಾಗಿ ಹಾಡುವಂತಹ ಗೀತೆ ಇದು. ಇನ್ನು ಮಲೆ ಮಹದೇಶ್ವರನ ಹಾಡುಗಳು ಅಂದಾಗ ಭಕ್ತಿ ಮತ್ತು ದೈವಶ್ರದ್ಧೆಯನ್ನ ವ್ಯಕ್ತಪಡಿಸುವಂತಹ ಹಾಡುಗಳು. ಜಾತ್ರೆ ಹಾಡುಗಳು ಅಂದ್ರೆ ಊರಿನ ಜಾತ್ರೆ, ಹಬ್ಬಗಳ ಸಂದರ್ಭಗಳಲ್ಲಿ ಹಾಡುವಂತಹ ಗೀತೆಗಳು. ಲಾವಣಿ ಗೀತೆಗಳು ಅಂದ್ರೆ ವೀರತೆ, ಪ್ರೇಮ ಮತ್ತು ಸಾಮಾಜಿಕ ಘಟನೆಗಳನ್ನ ಹೇಳುವಂತಹ ಹಾಡುಗಳು. ಸೋಬಾನೆ ಹಾಡುಗಳು ಅಂದ್ರೆ ಮದುವೆ ಸಂದರ್ಭದಲ್ಲಿ ಶುಭಾಶಯವಾಗಿ ಹಾಡುವಂತಹ ಗೀತೆಗಳು. ಉಯ್ಯಾಲೆ ಹಾಡುಗಳು ಅಂದ್ರೆ ಮಕ್ಕಳನ್ನ ತೂಗುವಾಗ ತಾಯಂದಿರು ಹಾಡುವ ಮೃದು ಗೀತೆಗಳು. ಹೊಲದ ಹಾಡುಗಳು ಅಂದ್ರೆ ಕೃಷಿ ಕೆಲಸದ ವೇಳೆ ಶ್ರಮ ತಗ್ಗಿಸಲು ಹಾಡುವಂತಹ ಹಾಡುಗಳು. ಮದುವೆ ಹಾಡುಗಳು ಅಂದ್ರೆ ಮದುವೆಯ ವಿವಿಧ ಹಂತಗಳಲ್ಲಿ ಹಾಡುವಂತಹ ಸಂಪ್ರದಾಯಬದ್ಧ ಗೀತೆಗಳು. ಇನ್ನು ವೀರಗಾಸೆ ಹಾಡುಗಳು ಅಂದ್ರೆ ವೀರರ ಸಾಹಸ ಮತ್ತು ಶೌರ್ಯವನ್ನ ವರ್ಣಿಸುವಂತಹ ಹಾಡುಗಳು. ಭಜನೆ ಗೀತೆಗಳು ಅಂದ್ರೆ ದೇವರ ಸ್ತುತಿ ಮತ್ತು ಭಕ್ತಿಗಾಗಿ ಹಾಡುವಂತಹ ಗೀತೆಗಳು. ಹೀಗೆ ಸಾಕಷ್ಟು ಜನಪದ ಗೀತೆಗಳು ನಮ್ಮಲ್ಲಿ ಚಾಲ್ತಿಯಲ್ಲಿ ಇವೆ. ಇವತ್ತಿನ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂತಹ ಹಾಡು ಅಂದ್ರೆ ಉಯ್ಯಾಲೆ ಹಾಡು. ಅಂದ್ರೆ ಮಕ್ಕಳನ್ನ ತೂಗುವಾಗ ಅಥವಾ ಮಕ್ಕಳನ್ನ ನಿದ್ದೆ ಮಾಡಿಸುವಾಗ ಹಾಡುವಂತಹ ಒಂದು ಲಾಲಿ ಹಾಡು. ಬನ್ನಿ ನೋಡೋಣ ಯಾವ ರೀತಿಯಾಗಿ ನಮ್ಮ ಜನಪದರು ಅತ್ಯದ್ಭುತವಾಗಿ ಈ ಒಂದು ಗೀತೆಗಳನ್ನ ಕಟ್ಟಿ ಹಾಡಿದ್ದಾರೆ ನೋಡೋಣ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಅತ್ಯದ್ಭುತವಾದಂತಹ ಒಂದು ಜನಪದ ಗೀತೆ, ಜೋಗುಳದ ಜನಪದ ಗೀತೆಯನ್ನ ಕಲಿಯೋಣ.
ಗೀತೆಯ ಹೆಸರು ಅಳಬ್ಯಾಡ ನನ್ನ ಕಂದ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗಿರಿನ ಹಂಗಿ ತರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗಿರಿನ ಹಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರುತ್ತೀನಿ. ಹಾಲು ಮಾರಿ ಬರುತ್ತೀನಿ, ಕಾಲಿಗೆ ಕಡಗ ತರುತ್ತೀನಿ. ಹಾಲು ಮಾರಿ ಬರುತ್ತೀನಿ, ಕಾಲಿಗೆ ಕಡಗ ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗಿರಿನ ಹಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮೊಸರು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮೊಸರು ಮಾರಿ ಬರುತ್ತೀನಿ. ಮೊಸರು ಮಾರಿ ಬರುತ್ತೀನಿ, ಹಸಿರು ಅಂಗಿ ತರುತ್ತೀನಿ. ಮೊಸರು ಮಾರಿ ಬರುತ್ತೀನಿ, ಹಸಿರು ಅಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ಮಜ್ಜಿಗೆ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮಜ್ಜಿಗೆ ಮಾರಿ ಬರುತ್ತೀನಿ. ಮಜ್ಜಿಗೆ ಮಾರಿ ಬರುತ್ತೀನಿ, ಬಣ್ಣದ ಕೋಲು ತರುತ್ತೀನಿ. ಮಜ್ಜಿಗೆ ಮಾರಿ ಬರುತ್ತೀನಿ, ಬಣ್ಣದ ಕೋಲು ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಅಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಬೆಣ್ಣೆ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಬೆಣ್ಣೆ ಮಾರಿ ಬರುತ್ತೀನಿ. ಬೆಣ್ಣೆ ಮಾರಿ ಬರುತ್ತೀನಿ, ಬಣ್ಣದ ಟೋಪಿ ತರುತ್ತೀನಿ. ಬೆಣ್ಣೆ ಮಾರಿ ಬರುತ್ತೀನಿ, ಬಣ್ಣದ ಟೋಪಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಅಂಗಿ ತರುತ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ತುಪ್ಪ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ತುಪ್ಪ ಮಾರಿ ಬರುತ್ತೀನಿ. ತುಪ್ಪ ಮಾರಿ ಬರುತ್ತೀನಿ, ಒಪ್ಪೋ ಉಡುಗೊರೆ ತರ್ತೀನಿ. ತುಪ್ಪ ಮಾರಿ ಬರುತ್ತೀನಿ, ಒಪ್ಪೋ ಉಡುಗೊರೆ ತರ್ತೀನಿ. ಜೋ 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 ಜೋ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಅಂಗಿ ತರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಲಾಸ್ಟಲ್ಲಿ ಎಲ್ಲ ಲೈನ್ಸು ಕೂಡ ಟುಗೆದರ್ ಹಾಡಬೇಕು. ಯಾವ ಥರ ಅಂದರೆ ನೋಡು ಹೀಗೆ: ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ.
ನಾ ಗಿರಣಿಗೆ ಹೋಗಿ ಬರುತ್ತೀನಿ, ಗೀರಿನ ಅಂಗಿ ತರುತ್ತೀನಿ. ನಾ ಹಾಲು ಮಾರಿ ಬರುತ್ತೀನಿ, ಕಾಲಿಗೆ ಕಡಗ ತರುತ್ತೀನಿ. ನಾ ಮೊಸರು ಮಾರಿ ಬರುತ್ತೀನಿ, ಹಸಿರು ಅಂಗಿ ತರುತ್ತೀನಿ. ನಾ ಮಜ್ಜಿಗೆ ಮಾರಿ ಬರುತ್ತೀನಿ, ಬಣ್ಣದ ಕೋಲು ತರುತ್ತೀನಿ. ನಾ ಬೆಣ್ಣೆ ಮಾರಿ ಬರುತ್ತೀನಿ, ಬಣ್ಣದ ಟೋಪಿ ತರುತ್ತೀನಿ. ನಾ ತುಪ್ಪ ಮಾರಿ ಬರುತ್ತೀನಿ, ಒಪ್ಪೋ ಉಡುಗೊರೆ ತರುತ್ತೀನಿ. ಅಳಬೇಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ. ಆ ಥರ ಆದ್ರೂ ಹಾಡ್ಬೋದು. ಅಥವಾ ಲಾಸ್ಟಲ್ಲಿ ಹಾಡ್ಬೇಕಾದ್ರೆ, ಅಳಬೇಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರುತ್ತೀನಿ, ನಾ ಹಾಲು ಮಾರಿ ಬರುತ್ತೀನಿ, ನಾ ಮೊಸರು ಮಾರಿ ಬರುತ್ತೀನಿ, ನಾ ಮಜ್ಜಿಗೆ ಮಾರಿ ಬರುತ್ತೀನಿ, ನಾ ಬೆಣ್ಣೆ ಮಾರಿ ಬರುತ್ತೀನಿ, ನಾ ತುಪ್ಪ ಮಾರಿ ಬರುತ್ತೀನಿ. ಜೋ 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 ಜೋ. ಹೀಗೆ ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂತಹ ಜನಪದ ಗೀತೆ ಸ್ಪರ್ಧೆಗಾಗಿ ಈ ಒಂದು ಗೀತೆಯನ್ನ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ಸುಲಭವಾದಂತಹ ಒಂದು ಜನಪದ ಗೀತೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.